ನಾನು ಎಸ್ ಟಿ ಸೋಮಶೇಖರ್ ಅವರು ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಪರಿಷತ್ ನಡೆಯುವಾಗ ಮಾಧುಸ್ವಾಮಿಗೆ ಏನ್ ಕೆಲಸ ಅಲ್ಲಿ? ಡೆಪ್ಟಿ ಚೀಫ್ ಮಿನಿಸ್ಟರ್ ಅಶ್ವಥ್ ನಾರಾಯಣ್ಗೆ ಏನ್ ಕೆಲಸ? ಏನ್ ಕೆಲಸ ಸೋಮಶೇಖರ್ ಅವರು ದಯಮಾಡಿ ಹೇಳಿ. ನೀವು ಮಾರ್ಷಲ್ಗಳಿಗೆ ಗದರ್ಸ್ತೀರಿ, ನಿಮಗೆ ಮಾನ ಮರ್ಯಾದೆ ಏನಾದ್ರು ಕಿಂಚತ್ ಇದ್ರೆ ಬರೀ ಅಧಿಕಾರ ಬಿಟ್ಟರೆ ಬೇರೆ ಏನು ಕಾಣ್ತಾ ಇಲ್ವನ್ರಿ ನಿಮಗೆ? ಇಡೀ ದೇಶಾದ್ಯಂತ ನಡೀತಾ ಇರುವಂಥ ಕಾಂಗ್ರೆಸ್ ಪಕ್ಷದ ಅಧಿಕಾರವನ್ನು ಕಿತ್ಕೊಂಡು ಆಪರೇಷನ್ ಮೂಲಕ ಎಲ್ಲ ಕಡೆನೂ ಆಪರೇಷನ್ ಮಾಡ್ತೀರಿ, ಪರಿಷತ್ನಲ್ಲೂ ಆಪರೇಷನ್ ಮಾಡಕ್ಕೆ ಕೊಟ್ಟಿದ್ರಿ. ಹಾಳಾಗಿ ಹೋಗ್ಲಿ, ಪ್ರೊಸೀಜರ್ ಫಾಲೋ ಮಾಡ್ರಿ. ನಮಗೆ ಒಮ್ಮತ ಇಲ್ಲ ಅಂದ್ರೆ ಆಟೋಮೆಟಿಕ್ ನಾವು ರಿಸೈನ್ ಮಾಡಿ ಹೋಗ್ತೀವಿ. ಬೆಳ್ ಬೆಳಿಗ್ಗೆನೆ ತಗೊಂಡು ಹೋಗ್ತೀವಿ. ಮಾತೆತ್ತಿರ ಗವರ್ನರ್ ಹತ್ರ ಹೋಗ್ತೀರಿ. ಗವರ್ನರ್ ಕಾನ್ಸ್ಟಿಟ್ಯೂಷನಲ್ ಹೆಡ್ಡ ಇಲ್ಲ ಬಿಜೆಪಿ ಮುಖಂಡ್ರ? Who is I I just want to know what is the role of Mister Governor. ಮಾತೆತ್ತಿರ governor ಹತ್ರ ಹೋಗ್ತೀರಾ ನೀವು. ಬೆಳಿಗ್ಗೆ ಹೋಗ್ತೀರಾ, ಸಾಯಂಕಾಲ ಹೋಗ್ತೀರಾ, ಮಧ್ಯಾಹ್ನ ಹೋಗ್ತೀರಾ. ಕಾಂಗ್ರೆಸ್ ಪಕ್ಷದವ್ರು ಗವರ್ನರ್ಗೆ ಅಪಾಯಿಂಟ್ಮೆಂಟ್ ಕೇಳಿದ್ರೆ ಗವರ್ನರು ಒಂದ್ ವಾರ ಆದ್ಮೇಲೆ ಕೊಡ್ತಾರೆ, ನಮ್ಗೆ ಕೊಡೋದು ಇಲ್ಲ. ಎರಡೇ ಸೆಕೆಂಡ್ ಹೋಗ್ತೀರಾ, ಒಳಗಡೆ ಗೇಟ್ ಓಪನ್ ಮಾಡ್ತಿದ್ದಂಗೆ ಹೋಗ್ತೀರಿ. ಅದನ್ನ ಹೇಳಿ ಸೋಮಶೇಖರ್ ಅವರೇ, ನೀವು ಪರಿಷತ್ತು ಒಳಗಡೆ ಕಲಾಪ ನಡೀತಾ ಇರುವಾಗ ಅಜೆಂಡಾದಲ್ಲಿ ಮಾಧುಸ್ವಾಮಿಯವ್ರ ಸಬ್ಜೆಕ್ಟ್ ಏನಾದ್ರು ಇತ್ತಾ? ನೀವಿಬ್ರು ಒಳಗಡೆ ಹೋಗಿ ಕೋಆರ್ಡಿನೇಟ್ ಮಾಡ್ತಾ ಇದ್ದೀರಿ. ಮಾಸ್ಕ್ ಹಾಕೊಂಡು ತಳ್ಳೋಂಥದ್ದು ಒದೆಯೋಂಥ ಕೆಲಸ ಯಾರು ಮಾಡ್ತಾ ಇದ್ದಿದ್ದು? ಮಾತೆತ್ತಿ ಸುಮ್ಮನೆ ಕಾಂಗ್ರೆಸ್ ಮೇಲೆ ಹತ್ತಾ ಎತ್ತ ಎತ್ತಾಕ್ತಾ ಇದ್ದೀರಾ? ನಾಚಿಕೆ ಮಾನ ಮರ್ಯಾದೆ ಆಗಲ್ಲ ಇಲ್ವಾ? ಇದೆಯಾ ನಿಮಗೆ ಏನಾದರೂ ನಾಚಿಕೆ ಆಗಲ್ವ ನಿಮಗೆ? ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ಬಿಟ್ಟು ಹೊರಗಡೆ ಏನೂ ನಡೆದೇ ಇರೋ ರೀತಿಯಲ್ಲಿ ಅದೇನೋ ಹೇಳ್ತಾರಲ್ಲ ಗಾದೆ, ಗರ್ತಿ ಥರ ಬಿಹೇವ್ ಮಾಡುವಂಥ ಕೆಲಸವನ್ನು ಮಾಡ್ತೀರಲ್ಲ ನೀವು. ಇದು ನಾಚಿಕೆ ಆಗಬೇಕು ಬಿ ಜೆ ಪಿಯವರಿಗೆ.